ಬಕೆಟ್ ಅಥವಾ ಜಗ್ಗೇನಾದರೂ ಒಡೆದೋಗಿದ್ರೆ ಅದ್ರ ಮೇಲೆ ಬೆಂಕಿ ಕಡ್ಡಿಯನ್ನು ಹಾಕಿ ಜಾದು ಅನ್ನೋ ಥರ ಸರಿಯಾಗಿಬಿಡುತ್ತೆ. ಅದೆಂಗಪ್ಪ ಅಂತೀರಾ? ಇವತ್ತಿನ ವಿಡಿಯೋದಲ್ಲಿ ಸಾಕಷ್ಟು ಸೂಪರ್ ಟಿಪ್ಸ್ಗಳಿದೆ. ಪಾರ್ಲರ್ ಅಕ್ಕ ಹೇಳ್ಕೊಟ್ಟಂಥ ಈ ಟಿಪ್ ತುಂಬಾ ಉಪಯೋಗ ಆಯಿತು. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಸೂಪರ್ ಟಿಪ್ಸ್ಗಳನ್ನು ಬೇಗ ಬೇಗ ನೋಡೋಣ ಬನ್ನಿ. ಮೊದಲನೇ ಟಿಪ್ ನೋಡಿ, ಮೊಬೈಲನ್ನು ಎಷ್ಟೊತ್ತು ಅಂತೇಳಿ ಕೈನಲ್ಲಿ ಇಟ್ಕೊಂಡು ನೋಡೋದು, ಅಥವಾ ಮೊಬೈಲ್ ಹೋಲ್ಡರ್ ಏನಾದರೂ ಬೇಕು ನಮ್ಮ ಹತ್ರ ಇಲ್ಲ ಅಂತನ್ನೋರು ಈ ರೀತಿ ಬಟ್ಟೆಗಳನ್ನು ಒಣಗಾಕೋದಕ್ಕೆ ಅಂತೇಳಿ ಪ್ರತಿಯೊಬ್ಬರ ಮನೆಯಲ್ಲೂ ಕ್ಲಿಪ್ಗಳನ್ನ ಇಟ್ಕೊಂಡೇ ಇಟ್ಕೊಂಡಿರ್ತೀವಿ ಅಲ್ವಾ. ಈ ರೀತಿ ಕ್ಲಿಪ್ಪನ್ನು ನೋಡಿ ಮೊಬೈಲ್ ಆ ಕಡೆ ಈ ಕಡೆ ಹಾಕಿ ನೋಡಿ, ಈ ಥರ ಕ್ಲಿಪ್ಪನ್ನು ನಾಲ್ಕೇ ನಾಲ್ಕು ಕ್ಲಿಪ್ಪನ್ನು ಹಾಕಿ ನಂತರ ಮೊಬೈಲನ್ನು ನೋಡಿ ಆರಾಮಾಗಿ ನಾವು ಈ ಥರ ನಿಲ್ಲಿಸ್ಬೋದು. ಹಿಂದೆ ಯಾವುದೇ ರೀತಿಯ ಸಪೋರ್ಟ್ ಇಲ್ಲ, ನೀವು ನೋಡ್ತಾ ಇರ್ಬೋದು. ಮೊಬೈಲ್ ಹೋಲ್ಡರ್ನ ಅಗತ್ಯ ಇಲ್ಲದೆ ಈ ರೀತಿ ಮೊಬೈಲನ್ನು ಇಟ್ಟು ನಾವು ಆರಾಮಾಗಿ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು. ಈ ಒಂದು ಮೊಬೈಲ್ ಹೋಲ್ಡರ್ ಟಿಪ್ ನಿಮಗೆ ಇಷ್ಟ ಆಯಿತಾ? ಆಗಿದ್ದರೆ ಒಂದು ಲೈಕನ್ನು ಕೊಡಿ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಈ ರೀತಿ ನ್ಯೂಸ್ ಪೇಪರ್ಗಳೇನಾದರೂ ಅಥವಾ ಪೇಪರ್ಗಳೇನಾದರೂ ಇತ್ತು ಅಂದರೆ ಈ ರೀತಿ ಮುದ್ರಬಿಟ್ಟು ಬಿಸಾಕಕ್ಕೆ ಹೋಗಬೇಡಿ. ಸಾಮಾನ್ಯವಾಗಿ ಕಡಲೆಪುರಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋದಕ್ಕೆ ಹೊರಗಡೆ ಎಲ್ಲಾದರೂ ಇದ್ದೀವಿ ಅಂದರೆ ಈ ರೀತಿ ನೋಡಿ ಮಕ್ಕಳ ಕೈಲೇ ಆಗಲಿ ಈ ಥರ ಮುದ್ರಿ ಎಲ್ಲ ಕೊಡೋಕ್ಕೆ ಹೋಗಬೇಡಿ. ಇದರಿಂದ ಚೆಲ್ಲೋದು ಈ ಥರ ಎಲ್ಲ ಮಾಡ್ತಾರೆ. ಅದ್ರ ಬದಲಿಗೆ ಪೇಪರನ್ನು ತಗೊಂಡು ಈ ಥರ ಕೆಳಭಾಗದಲ್ಲಿ ಮಡಚ್ಕೋಬೇಕಾಗತ್ತೆ. ನಂತರ ಇದನ್ನು ಉಲ್ಟಾ ಮಾಡ್ಕೋಬೇಕಾಗತ್ತೆ. ಉಲ್ಟಾ ಮಾಡಿಕೊಂಡು ಈ ಕಡೆ ಒಂದು ಸತಿ ಈ ಥರ ನೋಡಿ ಮಡಚ್ಕೊಳ್ತಾ ಇದ್ದೀನಿ. ಇವಾಗ ಅದೇ ವಿಧಾನದಲ್ಲಿ ಆ ಕಡೆಯಿಂದ ಒಂದು ಸಲ ಈ ಥರ ನೋಡಿ ಮಡ್ಚ್ಕೊಳ್ತಾ ಇದ್ದೀನಿ. ಇದನ್ನು ಈ ಥರ ಸರಿ ಮಾಡಿಕೊಂಡು ಮಡ್ಚ್ಕೊಂಡಿದ್ದಾಗಿದೆ. ಇವಾಗ ಇಲ್ಲಿ ಮಡ್ಚ್ಕೊಂಡಿದ್ದೀವಲ್ಲ, ಇದನ್ನು ಒಂದರೊಳಗೆ ಒಂದನ್ನು ಈ ಥರ ಇಟ್ಕೋಬೇಕಾಗತ್ತೆ. ನಂತರ ಇವಾಗ ಕೆಳಭಾಗದಲ್ಲಿ ಮಡ್ಚ್ಕೊಳ್ತಾ ನೋಡಿ ಮೇಲ್ಭಾಗಕ್ಕೆ ಈ ಥರ ಪೇಪರ್ನ ಒಳಗಡೆ ಕ್ಲೀನಾಗಿ ಲಾಕ್ ಮೆಥಡ್ನಲ್ಲಿ ಮಡ್ಚ್ಬಿಟ್ಟು ಈ ಥರ ಫೋಲ್ಡ್ ಮಾಡಬೇಕಾಗತ್ತೆ. ನೋಡಿ ಒಂದೊಳ್ಳೆ ಪಾಕೆಟ್ ಥರ ರೆಡಿ ಆಗಿಬಿಡ್ತು. ಇದರಲ್ಲಿ ಇವಾಗ ಕಡಲೆಪುರಿ ಆಗಲಿ, ಚುರುಮುರಿ ಆಗಲಿ, ಅಥವಾ ಏನಾದರೂ ಡ್ರೈ ಸ್ನ್ಯಾಕ್ಸ್ ಆಗಲಿ ಆರಾಮಾಗಿ ಮಕ್ಳಿಗೂ ಕೂಡ ಹಾಕ್ಕೊಡ್ಬೋದು, ಈಸಿಯಾಗಿ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಮತ್ತು ಈ ಥರ ಹಾಕ್ಕೊಂಡು ತಿನ್ನೋದ್ರಿಂದ ಹೊರಗಡೆ ಕೂಡ ಚೆಲ್ಲೋದಿಲ್ಲ. ಇದು ಕೂಡ ಒಂದು ಸಿಂಪಲ್ ಟಿಪ್. ಮುಂದಿನ ಟಿಪ್, ಸಾಮಾನ್ಯವಾಗಿ ಹೊರಗಡೆ ಎಲ್ಲಾದರೂ ಶಾಪಿಂಗ್ ಹೋಗ್ತೀವಿ ಅಂತಂದರೆ ಈ ಥರ ಕ್ಯಾರಿ ಬ್ಯಾಗ್ಗಳನ್ನ ನಾವು ಕ್ಯಾರಿ ಮಾಡೇ ಮಾಡ್ತೀವಿ. ಇದನ್ನು ಹೀಗೆ ಸುಮ್ಮನೆ ದೊಡ್ಡದಾಗಿರುತ್ತೆ, ಇಟ್ಕೊಂಡು ಹೋಗೋದಕ್ಕೂ ಕೂಡ ಒಂಥರ ಖಾಲಿ ಬ್ಯಾಗನ್ನು. ಅದ್ರ ಬದಲಿಗೆ ನೋಡಿ ಒಂದು ಸೈಡ್ ಹ್ಯಾಂಡಲನ್ನು ನಾನು ಕವರ್ ಒಳಗಡೆ ಅಂದರೆ ಈ ಬ್ಯಾಗ್ ಒಳಗಡೆ ಹಾಕಿದ್ದೀನಿ. ಇದನ್ನು ನೋಡಿ ಆ ಕಡೆ ಒಂದು ಫೋಲ್ಡ್, ಈ ಕಡೆ ಒಂದು ಫೋಲ್ಡ್ ಮಡ್ಚಿದ್ದೀನಿ. ನಂತರ ಮೇಲ್ಭಾಗದಿಂದ ಈ ಥರ ಮಡ್ಚ್ಕೊಂಡು ಕೆಳಭಾಗದಿಂದ ಮಡ್ಚ್ಕೊಂಡು ಮೇಲ್ಭಾಗದಲ್ಲಿ ಈ ಥರ ಒಳಗಡೆ ಸೇರಿಸಿ ಹಾಕಬೇಕಾಗುತ್ತೆ. ಲಾಕ್ ಮೆಥಡಲ್ಲಿ ಇದನ್ನು ಫೋಲ್ಡ್ ಮಾಡಿ ಕ್ಲೀನಾಗಿ ಮಡಿಸ್ಕೋಬೇಕಾಗುತ್ತೆ. ಆರಾಮಾಗಿ ಈ ಥರ ಕೈಯಲ್ಲಿ ಇಟ್ಕೊಂಡು ಚಿಕ್ಕದಾಗಿ ಒಂದೊಳ್ಳೆ ಪಾಕೆಟ್ ಥರ ಇರುತ್ತೆ.
ಇದನ್ನು ಈಸಿಯಾಗಿ ನಾವು ಕ್ಯಾರಿ ಮಾಡಬಹುದು. ನಂತರ ಆರಾಮಾಗಿ ಇದರಲ್ಲಿ ಏನು ಬೇಕೋ ಸಾಮಾನುಗಳನ್ನ ತಗೊಂಡು ಕೂಡ ಬರಬಹುದು. ಮುಂದಿನ ಟಿಪ್, ಕೈನಲ್ಲಿ ಈ ಗಟ್ಟಿ ಬಳೆ ಬರುತ್ತಲ್ವ, ಅದನ್ನೇನಾದರೂ ನಾವು ಹಾಕ್ಕೊಂಡ್ರೆ ತುಂಬ ಟೈಟಾಗೆ ಹಾಕ್ಕೊಳ್ಳೋವಂಥ ಅಭ್ಯಾಸ ಕೆಲವು ಹೆಣ್ಮಕ್ಳಿಗೆ ಇರುತ್ತೆ. ಆದರೆ ಮ್ಯಾಚಿಂಗ್ ಬಳೆನ ಹಾಕ್ಕೋಬೇಕು, ಸಡನ್ನಾಗಿ ಈ ಟೈಟಾಗಿರೋ ಬಳೆನ ತೆಗಿಬೇಕು ಆಗಲ್ಲ, ತೆಗಿಯೋಕ್ಕೋದ್ರೆ ಒಡೆದೋಗುತ್ತೆ ಅಂತ ಅನ್ನೋರು ಚಿಂತೆ ಮಾಡೋಕ್ಕೋಗ್ಬೇಡಿ, ಈಸಿಯಾಗಿ ತೆಗಿಬೋದು. ಈ ಥರ ಒಂದು ಹಳೇ ಸಾಕ್ಸನ್ನು ತೊಗೊಳ್ಳಿ. ಸಾಕ್ಸನ್ನು ತೊಗೊಂಡ್ಬಿಟ್ಟು ಈ ಥರ ಬಳೆ ಒಳಗಡೆಯಿಂದ ಹಾಕ್ಕೊಂಡು ನೋಡಿ ಈ ಥರ ಉಲ್ಟಾ ತೆಗಿತಾ ಬರಬೇಕಾಗುತ್ತೆ. ಈಸಿಯಾಗಿ ಒಂಚೂರೂ ನೋವಾಗದೆ ಬಳೆ ಕೂಡ ಒಡಿದೆ ಸುಲಭವಾಗಿ ನಾವು ಬಳೆಯನ್ನು ತೆಗಿಬಹುದು. ಎಷ್ಟೇ ಟೈಟಾಗಿದ್ದರೂ ಈಸಿಯಾಗಿ ತೆಗೆದುಬಿಡ್ಬೋದು. ನೋಡಿ, ನಾನು ಸಾಕ್ಸ್ ಮೂಲಕ ತೆಗ್ದಿದ್ದೀನಿ, ಬಳೆ ಒಂದು ಕೂಡ ಒಡೆದಿಲ್ಲ. ಎಷ್ಟು ಚೆನ್ನಾಗಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಈ ಟಿಪ್ ನಿಮ್ಗೆ ಇಷ್ಟ ಆಯ್ತಾ ಆಗಿದ್ರೆ ನಿಮ್ಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ವಿಡಿಯೋ ಕೊನೆವರೆಗೂ ನೋಡಿ. ಈ ಥರ ಕ್ರೀಮ್ ನನಗೆ ಒಬ್ಬರು ಪಾರ್ಲರ್ ಅಕ್ಕ ಹೇಳ್ಕೊಟ್ಟಂಥ ಟಿಪ್ ಇದು. ಖಾಲಿಯಾಗಿದೆ ಅಂತೇಳಿ ನಾವೇನು ಮಾಡ್ತೀವಿ, ಬಿಸಾಡ್ಬಿಡ್ತೀವಿ, ಕಾಸ್ಟ್ಲಿ ಇರುತ್ತೆ ಇವಾಗೆಲ್ಲ ಕ್ರೀಮ್ಗಳೆಲ್ಲ ತುಂಬ ದುಬಾರಿ. ಅದ್ರ ಬದಲಿಗೆ ಖಾಲಿಯಾಗಿದೆ ಅಂತ ಬಿಸಾಕೋದಕ್ಕಿಂತ ಮುಂಚೆ ನೋಡಿ ಕ್ಯಾಪನ್ನು ತೆಗೀರಿ. ನಂತರ ಇಲ್ಲಿ ಮೇಲ್ಭಾಗದಲ್ಲಿ ಕರೆಕ್ಟಾಗಿ ಇಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ಕೆಳಭಾಗದಲ್ಲೂ ಕೂಡ ಒಂಚೂರು ಕಟ್ ಮಾಡ್ಕೋಬೇಕಾಗುತ್ತೆ. ಈಗ ಮುಚ್ಚಳ ಇರುತ್ತಲ್ವ, ಅದನ್ನು ಈ ಥರ ಉಲ್ಟಾ ಹಾಕ್ಕೋಬೇಕಾಗತ್ತೆ. ಉಲ್ಟಾ ಹಾಕ್ಕೊಳ್ಳಿ. ನೋಡಿ, ಮೇಲ್ಭಾಗದಲ್ಲಿ ಮುಚ್ಚಳದ ಹತ್ರ ಎಷ್ಟೊಂದಿದೆ ಅಂತ ನೀವು ನೋಡ್ತಾ ಇರ್ಬೋದು ಕ್ರೀಮು. ಈ ಕ್ಯಾಪನ್ನು ಹಾಕ್ಬಿಟ್ಟು ಉಲ್ಟಾ ಹಾಕ್ಬಿಟ್ಟು ಈ ಥರ ಹೀಗೆ ತಳ್ಕೊಳ್ತಾ ಬರಬೇಕಾಗತ್ತೆ ಹಿಂಭಾಗಕ್ಕೆ. ಎಷ್ಟೊಂದು ಕ್ರೀಮ್ ಬಂದಿದೆ ನೋಡಿ. ಇದನ್ನು ಒಂದು ಪುಟ್ಟ ಡಬ್ಬಿಗೆ ಏನಕ್ಕಾದರೂ ಹಾಕ್ಕೊಂಡು ನಾವು ಬಳಸ್ಕೊಳ್ಬೋದು. ಬಿಸಾಡೋದಕ್ಕಿಂತ ಮೊದಲು ಈ ಥರ ನೀವು ಕ್ರೀಮನ್ನು ತೆಗೆದು ಮತ್ತೆ ಅದನ್ನು ಬಳಸ್ಕೊಳ್ಬೋದು. ಸುಮಾರು ದಿನ ಬರುತ್ತೆ, ಖಂಡಿತ ಟ್ರೈ ಮಾಡಿ. ನಾನಿಲ್ಲಿ ಪಾತ್ರೆನಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ಅದರಲ್ಲಿ ಇವಾಗ ನಾನು ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಮೊಟ್ಟೆ ಒಡಿದೆ ಕ್ಲೀನಾಗಿ ಬೇಯಿಸಬೇಕು ಅಂತನ್ನೋರು ಖಂಡಿತ ಇವತ್ತಿನ ವಿಡಿಯೋನ ನೋಡಿ. ಇದೊಂದೊಳ್ಳೆ Kitchen tip ಅಂತ ಹೇಳ್ಬೋದು. ಇವಾಗ ನೀರಿಗೆ ಮೊಟ್ಟೆನ ಹಾಕಿದ್ಮೇಲೆ ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ಕೋಬೇಕಾಗತ್ತೆ. ನಂತರ ಸ್ವಲ್ಪ ಉಪ್ಪನ್ನು ಇದ್ರ ಜೊತೆಗೆ ಹಾಕೋಬೇಕಾಗತ್ತೆ. ಈ ಥರ ಹಾಕಿ ಮೊಟ್ಟೆನ ಬೇಯಿಸೋದ್ರಿಂದ ಮೊಟ್ಟೆ ಸಿಪ್ಪೆ ಅಥವಾ ಮೊಟ್ಟೆ ಬೇಯಬೇಕಾದ್ರೆ ಒಡ್ಕೊಳ್ಳೋದು, ಹಾಳಾಗೋದು ಈ ಥರ ಒಂಚೂರೂ ಆಗಲ್ಲ. ನೋಡಿ, ನಾನಿವಾಗ ಮೊಟ್ಟೆನ ಬೇಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಬೆಂದಿದ್ದೆಲ್ಲ ಆದಮೇಲೆ ಸ್ವಲ್ಪ ಬಿಸಿ ಆರಿದ್ಮೇಲೆ ನಾನಿವಾಗ ಮೊಟ್ಟೆ ಸಿಪ್ಪೆಯನ್ನು ಕೂಡ ತೆಗೆದು ಕೂಡ ತೋರಿಸ್ತೀನಿ. ಒಂದು ಚೂರು ಕೂಡ ಒಡ್ಕೊಳ್ಳೋದಿಲ್ಲ. ನಿಂಬೆಹಣ್ಣಿನ ರಸ ಮತ್ತು ಉಪ್ಪನ್ನು ಹಾಕೋದ್ರಿಂದ ಮೊಟ್ಟೆ ಒಡ್ಕೊಳ್ಳೋದನ್ನು ಬೇಯಬೇಕಾದ್ರೆ ಒಡ್ಕೊಳ್ಳೋ ಅಂಥ ಒಂದು ಸಮಸ್ಯೆಯನ್ನು ತಡೆಗಟ್ಟೋದಕ್ಕೆ ಇದು ತುಂಬಾ ಸಹಾಯಕ ಆಗುತ್ತೆ. ಈ ಒಂದು Kitchen tip ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ನಾನೆಲ್ಲ ಮೊಟ್ಟೆನೂ ಕೂಡ ಬಿಡಿಸಿ ತೋರಿಸ್ತಾ ಇದ್ದೀನಿ. ನಾಲ್ಕು ಮೊಟ್ಟೆಗಳು ಕೂಡ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಬೆಂದಿದೆ, ಎಲ್ಲೂ ಕೂಡ ಒಂಚೂರು ಕೂಡ ಒಡ್ಕೊಂಡಿಲ್ಲ. ಹಾಗಿದ್ರೆ ಇವತ್ತಿನ ವಿಡಿಯೋದ ಮುಖ್ಯವಾದ ಟಿಪ್ ನೋಡೋಣ ಬನ್ನಿ.
ಜಗ್ಗು ಏನಪ್ಪ ಇದು ಚೆನ್ನಾಗಿದೆ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ನೋಡಿ ಇಲ್ಲಿ ಒಡೆದೋಗ್ಬಿಟ್ಟಿದೆ. ಈ ಥರ ಪ್ಲಾಸ್ಟಿಕ್ ಜಗ್ ಆಗಿರ್ಬೋದು ಅಥವಾ ಬಕೆಟ್ ಆಗಿರ್ಬೋದು ಒಡೆದೋಗಿದೆ ಅಂತಂದಾಗ ಅದನ್ನು ಬಿಸಾಕೋ ಬದಲಿಗೆ ನಾವು ಈಸಿಯಾಗಿ ಸರಿ ಮಾಡ್ಕೊಳ್ಬಹುದು. ಇನ್ನೂ ಒಂದಷ್ಟು ದಿನ ಅದನ್ನು ರಿಯೂಸ್ ಮಾಡ್ಕೊಳ್ಬಹುದು. ಎಲ್ಲರಿಗೂ ಒಂದೇ ಥರ ಅನುಕೂಲ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡಿ ಈ ಥರ ಒಡೆದೋಗಿದೆ ಅಂತೇಳಿ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಈಸಿಯಾಗಿ ಯಾವ ಥರ ಸರಿ ಮಾಡೋದು ಅಂತೇಳಿ ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ ಈ ಥರ ಜಗ್ಗು ಅಥವಾ ಬಕೆಟ್ ಒಡೆದೋಗಿದೆ ಅಂತಂದರೆ ಬೆಂಕಿ ಕಡ್ಡಿನ ಗೀರು ಹಾಕಿ ಬೆಂಕಿ ಕಡ್ಡಿಯನ್ನು ಹಾಕಿ ಸರಿಯಾಗುತ್ತೆ ಅಂತ ಹೇಳಿದೆ. ಯಾವ ಥರ ಹಾಕಬೇಕು ಅಂತ ಇವಾಗ ಸರಿಯಾಗಿ ಶೇರ್ ಮಾಡ್ತೀನಿ ನೋಡಿ. ಮೊದಲು ಬೆಂಕಿ ಕಡ್ಡಿನ ತಗೊಂಡು ಈ ಥರ ಹಚ್ಕೊಂಡು ಯಾವ್ದಾದ್ರು ಒಂದು ಹಳೇ ಬ್ರಷನ್ನು ತಗೋಬೇಕಾಗತ್ತೆ. ಬ್ರಷ್ಗೆ ಈ ರೀತಿ ಹಚ್ಕೋಬೇಕಾಗತ್ತೆ. ಈ ಬ್ರಷ್ಷು ಉರಿತಾ ಉರಿತಾ ಇದರಿಂದ ಇದರಲ್ಲಿರುವಂಥ ಪ್ಲಾಸ್ಟಿಕ್ ಅಂಶ ಏನಾಗುತ್ತೆ ಸ್ವಲ್ಪ ಸ್ವಲ್ಪನೇ ಬಿಟ್ಕೊಳ್ತಾ ಬರುತ್ತೆ. ಈ ಪ್ಲಾಸ್ಟಿಕ್ ಒಂಥರ ರಬ್ಬರ್ ರಬ್ಬರ್ ಥರ ಅಂಶ ಇರುತ್ತಲ್ವ ಬ್ರಷ್ನಲ್ಲಿ, ಆ ಗಮ್ ಗಮ್ ಥರ ಬರುತ್ತೆ. ಅದೆಲ್ಲ ನೋಡಿ ಈ ಥರ ಜಗ್ಗು ಒಡೆದೋಗಿರುತ್ತಲ್ಲ ಅದ್ರ ಮೇಲೆ ಕ್ಲೀನಾಗಿ ಈ ಥರ ಹಾಕೋ ಬರಬೇಕಾಗತ್ತೆ. ಹೊರಭಾಗದಲ್ಲೂ ಕೂಡ ಹಾಕಬೇಕು, ಹಾಗೆ ಎಲ್ಲಿ ಒಡೆದೋಗಿರುತ್ತೆ ಒಳಭಾಗದಲ್ಲೂ ಕೂಡ ಹಾಕಬೇಕು. ಇದೊಂದೊಳ್ಳೆ ಕೋಟಿಂಗ್ ಥರ ಕುತ್ಕೊಳ್ಳುತ್ತೆ. ಇದರಿಂದ ನೀರು ಲೀಕ್ ಆಗೋದಿಲ್ಲ. ನಾನು ನಿಮಗೆ ಲೈವ್ ರಿಸಲ್ಟನ್ನು ಕೂಡ ತೋರಿಸ್ತೀನಿ ನೋಡಿ. ಇವಾಗ ಹೊರಗಡೆ ಕೂಡ ಹಾಕಿದ್ದೀನಿ, ಒಳಗಡೆ ಕೂಡ ಇದನ್ನು ಹಾಕಬೇಕಾಗುತ್ತೆ. ನಿಮಗೆ ಈ ಮುಂಭಾಗದಲ್ಲಿ ಬ್ರಷ್ನ ಮುಂಭಾಗದಲ್ಲಿ ಹಚ್ಚಿರೋದು ಕಪ್ ಕಪ್ ಥರ ಕಾಣ್ತಾ ಇದೆ. ನೀವು ಬ್ರಷ್ನ ಹಿಂಭಾಗದಲ್ಲಿ ಹಚ್ಕೊಂಡು ಅಂದರೆ ಸುಟ್ಬಿಟ್ಟು ಇಲ್ಲಿ ಹಾಕಿದರೆ ಅದು ಕಪ್ ಕಪ್ ಥರ ಬರಲ್ಲ, ಕ್ಲೀನಾಗಿ ಕುತ್ಕೊಳ್ಳುತ್ತೆ. ನೋಡಿ ಎರಡು ಭಾಗದಲ್ಲೂ ಹಾಕಿದ್ದೀನಿ, ನೀರನ್ನು ತುಂಬಿದ್ದೀನಿ, ಒಂದು ಚೂರು ಕೂಡ ನೀರು ಅನ್ನೋದು ಲೀಕ್ ಆಗ್ತಾ ಇಲ್ಲ. ಈ ಥರ ಜಗ್ಗಳಾಗಲಿ ಮಗ್ಗಳಾಗಲಿ ಬಕೆಟ್ಗಳಾಗಲಿ ಒಡೆದೋಗಿದೆ ಅಂತಂದರೆ ಹೊಸದು ಇನ್ನೂ ತಂದು ಸ್ವಲ್ಪ ದಿನವೂ ಆಗಿಲ್ಲ ಒಡೆದೋಗ್ಬಿಟ್ಟಿದೆ ಅಂದರೆ ಈ ಟಿಪ್ಪನ್ನು ಟ್ರೈ ಮಾಡಿ ಸರಿ ಮಾಡ್ಕೊಳ್ಬಹುದು. ಮುಂದಿನ ಟಿಪ್, ನಾನಿಲ್ಲಿ ಸ್ಟವನ್ನು ಹಚ್ಚಿ ಪಾತ್ರೆನ ಕಾಯೋದಕ್ಕೆ ಅಂತೇಳಿ ಇಡ್ತಾ ಇದ್ದೀನಿ. ಇವಾಗ ಪಾತ್ರೆಗೆ ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಅದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಟೊಮೆಟೊ. ಏನಪ್ಪ ಇದು ಸ್ಟವನ್ನು ಹಚ್ಚಿದ್ರು ಪಾತ್ರೆ ಮೇಲೆ ಡೈರೆಕ್ಟಾಗಿ ಎಲ್ಲ ಒಂದೇ ಸತಿ ಹಾಕ್ತಾ ಇದ್ದಾರಲ್ಲ ಅಂದ್ಕೊಳ್ತಿದ್ದೀರಾ, ಸಖತ್ತಾಗಿರುತ್ತೆ. ನೀವಂತೂ ಈ ಒಂದು ರೆಸಿಪಿನ ಟ್ರೈ ಮಾಡಲೇಬೇಕು. ಟೊಮೆಟೊನ ಹಾಕ್ಬಿಟ್ಟು ನೋಡಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸಣ್ಣ ಉರಿನಲ್ಲಿ ಇಟ್ಬಿಟ್ಟು ಈ ಟೊಮೆಟೊ ಇದೆಲ್ಲ ಸಾಫ್ಟ್ ಆಗಲಿ ಒಂದು ಐದು ನಿಮಿಷ ಆಗೋಷ್ಟ್ರಲ್ಲಿ ಮೆತ್ತಗಾಗ್ಬಿಡುತ್ತೆ. ಒಂದು ಪ್ಲೇಟನ್ನು ಮುಚ್ಚೋಣ. ಅಷ್ಟೊತ್ತಿಗೆ ನಾನು ಒಂದು ಕುಟಾಣಿನ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕ್ಲೀನಾಗಿ ತೊಳೆದು ಈ ಥರ ಕುಟಾಣಿ ಒಳಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕುಟ್ಕೊಳ್ತಾ ಇದ್ದೀನಿ. ತರಿ ತರಿಯಾಗಿ ಇದನ್ನು ಕುಟ್ಕೋಬೇಕಾಗತ್ತೆ, ಸಖತ್ತಾಗಿರುತ್ತೆ ಹೇಳ್ತಾ ಇದ್ದೀನಿ ನೋಡಿ. ನೀವೇನಾದರೂ ಈ ಒಂದು ಪಚ್ಚಡಿ ರೆಸಿಪಿನ ಟ್ರೈ ಮಾಡಿಬಿಟ್ರೆ ವಾರೆವ್ವಾ ಎಷ್ಟು ಚೆನ್ನಾಗಿತ್ತು ಅಕ್ಕ, ನಾನು ಟ್ರೈ ಮಾಡಿದೆ ಈ ಒಂದು ರೆಸಿಪಿನ ಅಂತೇಳಿ ನೀವೇ ಕಮೆಂಟನ್ನು ಮಾಡ್ತೀರಾ. ನೋಡಿ ಸ್ನೇಹಿತರೆ, ಇವಾಗ ನಾನು ಅದನ್ನು ಕುಟ್ಕೊಳ್ಳೋಷ್ಟರಲ್ಲಿ ಟೊಮೆಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿದೆ. ಇದು ಇಷ್ಟಾದರೆ ಸಾಕಾಗುತ್ತೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕಾಗತ್ತೆ. ಉಪ್ಪನ್ನು ಹಾಕಿದ ಮೇಲೆ ಒಮ್ಮೆ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನಿವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ಕುಟ್ಕೊಂಡಿದ್ವಲ್ಲ ನಾವು ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿನ ತರಿ ತರಿಯಾಗಿ, ಆ ಒಂದು ಮಿಶ್ರಣವನ್ನು ಮಸಾಲೆನ ಇದಕ್ಕೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹೊತ್ತೇನು ಹಾಗೆ ಉರಿತಾ ಬೇಯಿಸಬೇಕು ಏನೂ ಇಲ್ಲ. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಬಿಟ್ಟು ಈಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಹೊತ್ತು ಹಿಂಗೆ ಹುರಿದ್ಬಿಟ್ರೆ ಸಾಕು, ಜಾಸ್ತಿ ಹೊತ್ತೆಲ್ಲ ಏನು ಬೇಯಿಸಬೇಕು ಏನೂ ಇಲ್ಲ. ಇವಾಗ ಸ್ಟವನ್ನು ಆಫ್ ಮಾಡಿ ಇವಾಗ ಇದನ್ನು ಒಂದು ಸ್ಮ್ಯಾಶರ್ನ ತೊಗೊಂಡು, ಅಥವಾ ಒಂದು ಮಸ್ಕಾಯಿ ಬರುತ್ತಲ್ಲ ಮಸ್ಯಕೋಲು, ಆ ಮಸ್ಯಕೋಲನ್ನು ತೊಗೊಂಬಿಟ್ಟು ಕ್ಲೀನಾಗಿ ಈ ಥರ ಚೆನ್ನಾಗಿ ಮಸ್ಕೋಬೇಕಾಗುತ್ತೆ. ನಾನು ಸ್ಮ್ಯಾಶರಿಂದ ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಒಂದೊಳ್ಳೆ ರುಚಿಕರವಾದಂತಹ ಪಚಡಿ ರೆಸಿಪಿ ರೆಡಿಯಾಗಿಬಿಟ್ಟಿದೆ. ಬಿಸಿ ಬಿಸಿಯೇ ಅನ್ನದ ಜೊತೆ ಈ ಥರ ಪಚಡಿ ಮಾಡಿಕೊಂಡು ಬಾಯಿ ಕೆಟ್ಟಾಗ ಏನಾದ್ರು ಡಿಫ್ರೆಂಟಾಗಿ ರೆಸಿಪಿನ ಮಾಡ್ಕೊಂಡು ತಿನ್ನಬೇಕು ಸಿಂಪಲ್ಲಾಗಿ ಅಂತಂದಾಗ ನೋಡಿ ಈ ಥರ ಪಚಡಿನ ಮಾಡಿಕೊಂಡು ಅನ್ನದ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ಏನು ರುಚಿ ಅಂತೀರಾ, ಅದ್ಭುತವಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಖಂಡಿತ ಎಲ್ಲರೂ ಕೂಡ ಈ ಒಂದು ರೆಸಿಪಿನ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಪಚಡಿ ರೆಸಿಪಿ ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡಿ. ನೋಡಿ, ಅನ್ನದ ಜೊತೆ ಹಾಕೊಂಡು ಕಲಿಸ್ಕೊಂಡು ತಿಂತಾಯಿದ್ರೆ ವಾ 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 ಸೂಪರಾಗಿದೆ ಅಂತ ಹೇಳಿ ನೀವೇ ಹೇಳ್ತೀರಾ. ಹಾಗಾಗಿ ಹೇಳ್ತಾ ಇದ್ದೀನಿ, ಖಂಡಿತ ಟ್ರೈ ಮಾಡಿ. ಹಾಗಿದ್ರೆ ಪ್ರೀತಿಯ ಶ್ರೀಮತಿಯರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂಥೇಳಿ ಕಮೆಂಟ್ ಮೂಲಕ ತಪ್ಪದೆ ಬರೆದು ತಿಳಿಸಿ. ನಿಮಗೆ ಟಿಪ್ಗಳು ಇಷ್ಟ ಆದರೆ ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಖಂಡಿತ ಶೇರ್ ಮಾಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನು ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಒಳ್ಳೆಯದಾಗಲಿ. Thank you all. ಧನ್ಯವಾದಗಳು.